ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಳೆದ ಎರಡ್ಮೂರು ತಿಂಗಳಿಂದ ಓಡಾಡ್ತಿರೋ ಸುದ್ದಿ ಅಂದ್ರೆ ಅದು ನಟಿ megana raj ಮದುವೆ ವಿಷಯ. ಚಿರು ಸರ್ಜಾ ಸಾವನ್ನಪ್ಪಿದ ಒಂದಿಷ್ಟು ದಿನದ ನಂತರದಿಂದಲೇ ಮದುವೆ ವಿಷಯವಾಗಿ ಚರ್ಚೆ ಹುಟ್ಕೊಂಡಿತ್ತು. ಆದ್ರೆ ಅಷ್ಟಾಗಿ ಸದ್ದು ಮಾಡಿರ್ಲಿಲ್ಲ ಅಷ್ಟೆ. megana rajಗೆ ಇನ್ನೂ ವಯಸ್ಸಿದೆ, ಮಗನೂ ಇನ್ನೂ ಚಿಕ್ಕವನು, ಅವನಿಗೂ ಅಪ್ಪನ ಆಸರೆ ಬೇಕು, ಮೇಘನಾಳಿಗೂ ಗಂಡ ಅನ್ನೋ ಒಂದು ಬಂಧ ಬೇಕು. ಹೀಗಾಗಿಯೇ megana raj ಅವರ ಎರಡನೇ ಮದುವೆ ಬಗ್ಗೆ ಮೇಲಿಂದ ಮೇಲೆ ಚರ್ಚೆ ನಡೀತಾ ಇದ್ವು. ಅವರನ್ ಮದುವೆ ಆಗ್ತಾರಂತೆ, ಇವರನ್ ಮದುವೆ ಆಗ್ತಾರೆ ಅನ್ನೋ ಸುದ್ದಿ ಹರಿದಾಡ್ತಾನೆ ಇದ್ವು. ಆದ್ರೆ ಯಾವುದಕ್ಕೂ ಪಕ್ಕ ಮಾಹಿತಿ ಇರಲಿಲ್ಲ. ಅಂತೆ ಕಂತೆಗಳನ್ನ ಸೇರಿಸ್ಕೊಂಡು ತಮಗ್ ಬೇಕಾದಂತೆ ಸುದ್ದಿ ಹರಿಬಿಡ್ತಾ ಇದ್ರು. ಆದ್ರೆ ಫಾರ್ the first time ನಟಿ megana raj ಅವರೇ ತಮ್ಮ ಮದುವೆ ಬಗ್ಗೆ ಮುಕ್ತ ಮನಸ್ಸಿನಿಂದ ಮಾತನಾಡಿದ್ದಾರೆ. ಎರಡನೇ ಮದುವೆ ಆಗ್ತಾರಾ ಇಲ್ವಾ ಅನ್ನೋದಕ್ಕೆ ಸ್ಪಷ್ಟ ಉತ್ತರ ಕೊಟ್ಟಿದ್ದಾರೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಚಿರು ಒಪ್ಪಿದ್ರೆ ಖಂಡಿತ ನಾನು ಎರಡನೇ ಮದುವೆ ಆಗ್ತೀನಿ ಅಂದಿದ್ದಾರೆ. ಇದಕ್ಕೆ ಕಾರಣ ಅದೊಬ್ಬ ಹೆಣ್ಣುಮಗಳಂತೆ. ಅವರು ಕೂಡ ಇತ್ತೀಚೆಗೆ ಅವರ ಗಂಡನನ್ನ ಕಳ್ಕೊಂಡು ಒಬ್ಬಂಟಿಯಾಗಿದ್ದಾರಂತೆ. ಅವರು ಹೇಳಿದ್ದ ಬುದ್ಧಿ ಮಾತಿನಿಂದಲೇ ಈ ನಿರ್ಧಾರ ಮಾಡಿದ್ದಾರಂತೆ. ಹಾಗಾದ್ರೆ ಮೇಘನಾ ಮನಸ್ಸಲ್ಲಿ ಎರಡನೇ ಮದುವೆಯ ಆಸೆ ಚಿಗುರೊಡೆದಿದ್ಯಾ? ಮೇಘನಾಗೆ ಬುದ್ಧಿ ಹೇಳ್ದವರು ಯಾರು? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಹುಶಃ ಕನ್ನಡ ಸಿನಿಮಾ ರಂಗದಲ್ಲಿ ಮದುವೆ ವಿಷಯವಾಗಿ ಅತಿ ಹೆಚ್ಚು ಸುದ್ದಿಯಾದವರು, ಈಗಲೂ ಸುದ್ದಿಯಾಗ್ತಿರೋರು ಇಬ್ರು ಮಾತ್ರ. ಒಂದು megana raj, ಇನ್ನೊಂದು ನಟ ವಿಜಯ್ ರಾಘವೇಂದ್ರ. ಮುಂದಿನ ತಿಂಗಳು megana raj ಮದುವೆಯಂತೆ. ಆ ದೊಡ್ಡ ನಟನ ಜೊತೆ ಮದುವೆ ಆಗ್ತಾರಂತೆ. ಮೇಘನಾ ಮದುವೆಗೆ ಇಡೀ ಕುಟುಂಬವೇ ಒಪ್ಪಿಗೆ ಕೊಟ್ಟಿದೆಯಂತೆ. ಹೀಗೆ ಹತ್ತಾರು ಸುಳ್ಳು ಸುದ್ದಿಗಳನ್ನ ಟ್ರೋಲ್ ಮಾಡಿದ್ರು. ಈಗಲೂ ಕೂಡ ಸುಳ್ಳು ಸುದ್ದಿಗಳನ್ನ ಹರಿಬಿಡ್ತಾನೆ ಇದ್ದಾರೆ. ಮೊದಲೆಲ್ಲ ಇಂಥ ವಿಡಿಯೋ ಸುದ್ದಿಗಳನ್ನ ನೋಡಿದಾಗ ಮನಸ್ಸಿಗೆ ತುಂಬಾನೇ ನೋವಾಗ್ತಿತ್ತಂತೆ. ಆದ್ರೀಗ ಯಾವುದಕ್ಕೂ ಕ್ಯಾರೆ ಅನ್ನಲ್ಲ. ಇಂಥವುಗಳನ್ನೆಲ್ಲ ನೋಡಿದಾಗ ತಮಾಷೆ ಅನ್ಸೋದಕ್ಕೆ ಶುರುವಾಗುತ್ತಂತೆ. ಇನ್ನು ವಿಜಯ್ ರಾಘವೇಂದ್ರ ಅವರ ವಿಷಯದಲ್ಲೂ ಇದೇ ಆಗಿದ್ದು, ಇವಾಗ್ಲೂ ಆಗ್ತಿರೋದು. ನಟ ವಿಜಯ್ ರಾಘವೇಂದ್ರ ವಿಷಯದಲ್ಲೂ ಒಂದಿಷ್ಟು ಹೆಣ್ಮಕ್ಳ ಫೋಟೋ ಹಾಕಿ ಅವರನ್ನ ಮದುವೆ ಆಗ್ತಾರಂತೆ, ಇವರನ್ನ ಮದುವೆ ಆಗ್ತಾರೆ ಅಂತ ಹತ್ತಾರು ಸುಳ್ಳು ಸುದ್ದಿ ಹಬ್ಸಿದ್ದಾರೆ. ಇಂಟ್ರೆಸ್ಟಿಂಗ್ ಅಂದ್ರೆ ನಟ ವಿಜಯ್ ರಾಘವೇಂದ್ರ ಹಾಗೂ ಮೇಘನಾರನ್ನ ಜೋಡಿ ಮಾಡಿ ವೈರಲ್ ಮಾಡಿದ್ದಿದೆ. ನಟ ವಿಜಯ್ಗೆ ಪತ್ನಿ ಇಲ್ಲ, ಮೇಘನಾಗೆ ಪತಿ ಇಲ್ಲ, ಹೀಗಾಗಿ ಇವರಿಬ್ಬರೇ ಎರಡನೇ ಮದುವೆ ಆಗ್ತಿದ್ದಾರೆ ಅಂತಾನು ಸುಳ್ಳು ಸುದ್ದಿ ಹಬ್ಬಿಸಿದ್ದಿದೆ. ಆದ್ರೆ ಈಗ ಸ್ವತಃ megana raj ಅವರೇ ತಮ್ಮ ಎರಡನೇ ಮದುವೆ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಆತ್ಮೀಯರೇ, megana raj ಪಾಲಿಗೆ ಇವತ್ತಿಗೂ ಕೂಡ ಚಿರು ಬದುಕಿದ್ದಾರೆ. ದೈಹಿಕವಾಗಿ ಯಾರ ಜೊತೆಗೂ ಇಲ್ಲದೆ ಇರಬಹುದು, ಆದ್ರೆ ಮಾನಸಿಕವಾಗಿ ಇದ್ದೇ ಇದ್ದಾರೆ. ಮೇಘನಾ ಇಷ್ಟು ಆಕ್ಟಿವ್ ಆಗಿರೋದಕ್ಕೆ ಅವರೇ ಕಾರಣ ಅಂತೆ. ಮೇಘನಾ ಮಗ ರಾಯನ್ಗೆ ಅವರ ಅಪ್ಪ ಯಾರು ಅನ್ನೋದು ಈಗ ಗೊತ್ತಾಗ್ತಿದೆ.
ಇವರೇ ನಮ್ಮ ಅಪ್ಪ ಅನ್ನೋದು ಮಗನಿಗೆ ಗೊತ್ತು. ದೈಹಿಕವಾಗಿ ಇಲ್ಲದೇ ಇದ್ರೂ ಮಾನಸಿಕವಾಗಿ ಮಗನ ಜೊತೆ ಕಾಲ ಕಳೀತಿದ್ದಾರೆ ಅಂತ megana raj ತುಂಬಾ ಖುಷಿಯಿಂದ ಹೇಳ್ಕೊತಾರೆ. ಆದ್ರೆ ರಾಯನ್ಗೆ ದೈಹಿಕವಾಗಿ ಒಬ್ಬ ತಂದೆಯ ಸ್ಥಾನದಲ್ಲಿ ನಿಲ್ಲುವ ವ್ಯಕ್ತಿ ಬೇಕು ಅಂತ ಹಲವು ಸಾರಿ ಅನ್ಸಿದ್ದಿದೆಯಂತೆ. ಇದೇ ವಿಚಾರವಾಗಿ ಹಲವು ಬಾರಿ ಯೋಚನೆ ಕೂಡ ಮಾಡಿದ್ದಾರಂತೆ. ಎರಡನೇ ಮದುವೆಯಾದ್ರೆ ಸಮಾಜ ಒಪ್ಕೊಳ್ಳುತ್ತಾ ಅನ್ನೋ ಅಳುಕು ಬಹುತೇಕ ಹೆಣ್ಮಕ್ಳಲ್ಲಿ ಇರುತ್ತೆ. ಆದ್ರೆ ಅದ್ಯಾವ ಅಳುಕು megana rajಗೆ ಇಲ್ಲ. ಯಾಕಂದ್ರೆ ನಮ್ಮ ನಿರ್ಧಾರವನ್ನ ಜನ ಒಪ್ಕೋತಾರೋ ಇಲ್ವೋ ಅನ್ನೋದರ ಬಗ್ಗೆ ಯಾವತ್ತೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನನಗೆ ಇರುವ ಇಮೇಜ್ ನನ್ನದಲ್ಲ, ಬದಲಿಗೆ ಅದು ನನ್ನ ಸುತ್ತಮುತ್ತ ಇರುವ ವ್ಯಕ್ತಿಗಳಿಂದ, ಅಭಿಮಾನಿಗಳಿಂದ ಸೃಷ್ಟಿಯಾಗಿದ್ದು. ಹೀಗಾಗಿ ನಾನು ಬೇರೆ ರೀತಿ ಯೋಚನೆ ಮಾಡಬೇಕು ಅಂದ್ರೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಹಾಗಂತ megana raj ಎರಡನೇ ಮದುವೆ ಆಗೋದಿಲ್ಲ ಅಂತ ಅಲ್ಲ. ಹಾಗೊಂದು ವೇಳೆ ಚಿರು ಹರಸಿ ಹಾರೈಸಿದ್ರೆ, ಒಪ್ಪಿಗೆ ನೀಡಿದ್ರೆ ಖಂಡಿತ ನಾನು ಮದುವೆ ಆಗ್ತೀನಿ ಅಂತ ಹೇಳಿದ್ದಾರೆ. ಮುಂಬರುವ ದಿನಗಳಲ್ಲಿ ನನ್ನ ಬದುಕಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿ ಬಂದ್ರೆ, ಚಿರುಗೆ ಆ ವ್ಯಕ್ತಿ ನನಗೆ ಸೂಕ್ತ ಅಂತ ಅನ್ಸಿದ್ರೆ ಖುದ್ದು ಚಿರು ಅವರೇ ಮುಂದುವರಿಸ್ತಾರೆ. ಇಲ್ಲದಿದ್ರೆ ಚಿರು ತಡೀತಾರೆ. ನಾನು ಹೀಗೆ ಇರೋದು ಬೆಸ್ಟ್ ಅಂತ ಚಿರುಗೆ ಅನ್ಸಿದ್ರೆ ಅದನ್ನ ಕೂಡ ಅವರೇ ನೋಡ್ಕೊಳ್ತಾರೆ. ಯಾಕಂದ್ರೆ ನನಗೆ ದೇವರ ಮೇಲೆ ನಂಬಿಕೆ ಇದೆ, ನನ್ನ ಸುತ್ತಮುತ್ತ ಇರುವ ಎನರ್ಜಿಗಳ ಮೇಲೆ ನಂಬಿಕೆ ಇದೆ. ಚಿರುನ ಕಳ್ಕೊಂಡ ಬಳಿಕ ನನ್ನ ಬದುಕಲ್ಲಿ ಕೆಲವು ಪವಾಡ ನಡೆದಿದೆ. ಅದೆಷ್ಟೋ ಬಾರಿ ದೇವರ ಆಶೀರ್ವಾದವೂ ಸಿಕ್ಕಿದೆ. ಹೀಗಾಗಿ ನನ್ನ ಒಳಿತು ಕೆಡುಕಿನ ಬಗ್ಗೆ ಚಿರು ಅವರೇ ನಿರ್ಧರಿಸ್ತಾರೆ ಅಂದಿದ್ದಾರೆ. ಆತ್ಮೀಯರೇ, ಇದೇ ವೇಳೆ megana raj ಇನ್ನೊಂದು ವಿಷಯವನ್ನ ಹಂಚಿಕೊಂಡಿದ್ದಾರೆ. ತೀರಾ ಇತ್ತೀಚೆಗೆ ನನ್ನಂತೆಯೇ ನೋವು ಅನುಭವಿಸಿರುವ ಸಿನಿಮಾ ರಂಗದಲ್ಲಿ ವ್ಯಕ್ತಿಯೊಬ್ಬರು ನನಗೆ ಅಕ್ಕನ ಸ್ಥಾನದಲ್ಲಿ ನಿಂತು ಸಲಹೆ ನೀಡಿದ್ರು. ನೀನು ಖುಷಿಯಾಗಿರೋದನ್ನ ನೋಡ್ಬೇಕು ಅಂತ ಬುದ್ಧಿ ಮಾತು ಹೇಳಿದ್ರಂತೆ. ಅವರ ಜೊತೆ ಕೇಳ್ತಿದ್ದಂತೆ ಎರಡನೇ ಮದುವೆ ಯೋಚನೆ ಬಂದಿದ್ದು ನಿಜ. ಅವರ ಮಾತು ಕೇಳ್ತಾ ಇದ್ದಂತೆ ಎರಡನೇ ಮದುವೆ ಯೋಚನೆ ಬಂದಿದ್ದು ನಿಜ. ಆದ್ರೆ ಹೇಗೆ ಯಾರನ್ನು ಅನ್ನೋದು ಮಾತ್ರ ಚಿರು ನಿರ್ಧಾರ ಮಾಡ್ತಾರೆ ಅಂದಿದ್ದಾರೆ. ಮೇಘನಾ ಅವರ ಅಪ್ಪ ಅಮ್ಮ ಕೂಡ ಮಗಳ ಎರಡನೇ ಮದುವೆ ಬಗ್ಗೆ ಹಲವು ಬಾರಿ ಒತ್ತಾಯ ಮಾಡಿದ್ದಿದೆ. ಮಗಳಿಗೆ ಇನ್ನೂ ಚಿಕ್ಕ ವಯಸ್ಸು, ಇಷ್ಟು ಚಿಕ್ಕ ವಯಸ್ಸಲ್ಲೇ ಒಬ್ಬಂಟಿಯಾದ್ರೆ ಹೇಗೆ ಹೇಳಿ? ಬಳ್ಳಿಗೆ ಮರ ಹೇಗೆ ಆಸರೆಯು, ಒಂದು ಹೆಣ್ಣಿಗೆ ಗಂಡನ ಆಸರೆ ತುಂಬಾ ಮುಖ್ಯ. ಇದೇ ಕಾರಣಕ್ಕೆ ಎರಡನೇ ಮದುವೆ ಆಗುವಂತ ತುಂಬಾನೇ ಒತ್ತಡ ಹಾಕಿದ್ದಿದೆ. ಆದ್ರೆ ನಾವು ನೀವು ಅಂದ್ಕೊಂಡಂತೆ ಎಲ್ಲವೂ ಆಗಲ್ಲ. ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು. ಋಣಾನುಬಂಧ ರೂಪೇಣ ಪತಿ ಪತ್ನಿ ಸುತಾಲಯ ಅಂತಾರೆ. ಋಣಾನುಬಂಧ ಇದ್ದವರು ಮಾತ್ರ ಗಂಡ ಹೆಂಡತಿ ಆಗೋದು ಅಂತ ಹೇಳ್ತಾರೆ. ಹೀಗಾಗಿ ಋಣಾನುಬಂಧ ಇಲ್ಲದೆ ಯಾವ ಬಂಧವೂ ಕೂಡ್ಕೊಳ್ಳಲ್ಲ. ನೋಡೋಣ, ನಟಿ ಮೇಘನಾ ಬಾಳಲ್ಲಿ ಹೊಸ ದಿನಗಳು ಶುರುವಾಗ್ತವ, ಇಲ್ಲ ಚಿರು ನೆನಪಲ್ಲೇ ಬದುಕಿನ ಬಂಡಿ ಸಾಗಿಸ್ತಾರಾ ಅಂತ. ಆತ್ಮೀಯರೇ, ನಿಮ್ಮ ಪ್ರಕಾರ ಮೇಘನಾ ಮದುವೆ ಆಗಬೇಕಾ ಬೇಡವಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.